ಅಂತ. ನಾನು ಬಂದಿರೋದು ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್ ಇಂದ.
ಹೇಳಿ ಮೇಡಮ್. ಓ, ನಮ್ಮೂರವರೇ, ಹೇಳಿ ಮೇಡಮ್.
ಯಾವ ಕಡೆ ನಿಮ್ದು?
ನಾನು ತುಮಕೂರೇ ಮೇಡಮ್, ನಮ್ದು ಸಿರಾ.
ಹೌದಾ, ಶಿರಾ. ಓಕೆ, ನಮ್ದು ಅಲ್ಲೇ ಅಕ್ಕಪಕ್ಕ ಬರುತ್ತೆ. ಓಕೆ, ನಿಮ್ಮ ಹೆಸರು?
ಓಕೆ ಮೇಡಮ್, ನನ್ನ ಹೆಸರು ಮುರಳೀಧರ್ ಅಂತ ಮೇಡಮ್. ನಾನು ತುಮಕೂರು ಡಿಸ್ಟಿಕ್ ಅಲ್ಲಿ ಅಗ್ರನಮಿಸ್ಟ್, ಬೇಸಾಯ ಶಾಸ್ತ್ರಜ್ಞನಾಗಿ ಅಮೃತ್ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅಲ್ಲಿ ಕೆಲಸ ಮಾಡ್ತೀನಿ.
ಹೌದಾ, Amruth organic fertiliser ಕೆಲಸ ಮಾಡೋದು.
Yes madam.
ಹೌದಾ, ಓಕೆ. ನಮ್ದು 2 ಎಕರೆಗಿಂತ ಜಾಸ್ತಿ ಅಂದ್ರೆ ಅಡಿಕೆ ಗಿಡ ಇದೆ, ಬಟ್ ಅದ್ರಲ್ಲಿ ಗ್ರೋತ್ ಇಲ್ಲ.
ಓ,
ಸೊ ನಿಮ್ದೇನು ಸಜೆಷನ್ ಅಥವಾ ಏನಾದ್ರು ಪ್ರಾಡಕ್ಟ್ಸ್ ಏನ್ ಯೂಸ್ ಮಾಡ್ಬೋದು ಏನಾದ್ರು ಹೇಳ್ತೀರಾ?
Amruth organic fertilisers especially organic based fertilisers ನಮ್ಮಲ್ಲಿ ಜಾಸ್ತಿ. ಅದರಲ್ಲೂ ತುಮಕೂರಲ್ಲಿ ಇವಾಗ ನಮ್ದು ಏನು ಡ್ರೈ ಲ್ಯಾಂಡ್ ಕಂಪ್ಲೀಟ್ ನಮ್ದೀಗ ಕ್ರಾಪಿಂಗ್ ಪ್ಯಾಟರ್ನ್ ಅರೇಕಾ ನಟ್ಟಾಗಿ ಫುಲ್ ಟರ್ನ್ ಆಗಿದೆ.
ಹೌದಾ,
ಲ್ಯಾಂಡ್ ಏರಿಯಾ ಕೂಡ ಅರೇಕಾನೇ ತುಂಬಾ ಜಾಸ್ತಿ ಇದೆ, ಆ ಕಡೆ ಜಾಸ್ತಿ ಬರ್ತಿದೆ.
ಹೌದೌದು, ಆ ಕಡೆ ಜಾಸ್ತಿ ಅಡಿಕೆನೆ.
ಹಂಗಾಗಿ ಈಗ ನಾವು ಆ ಅರೇಕಾ ಕ್ರಾಪ್ಗೆನೆ ಸ್ಪೆಷಲ್ ಆಗಿ ಕ್ರಾಪ್ ಸ್ಪೆಷಲ್ ಆಗಿ ಫರ್ಟಿಲೈಸರ್ಸ್ ನ ನಾವು ನಮ್ಮಲ್ಲಿ ಅವೈಲೇಬಲ್ ಇದೆ. ಎಕ್ಸಾಂಪಲ್ ನೋಡಿ, ಇದು ಅಕ್ಷಯ ಅಂತ ಅಡಿಕೆಗೆ, ಮತ್ತೆ ಬಯೋಕೆರಿಚ್ ಅಂತ ಒಂದಿದೆ, ಅದು ಪೊಟ್ಯಾಶ್, ಮತ್ತೆ ಪಾಸ್ಮ್ಯಾಕ್ಸ್ ಅಂತ ಇದೆ, ಅದು ನಿಮ್ಗೆ ಫಾಸ್ಫರಸ್.
ಓಕೆ, ಹಾ, ಓಕೆ
ಇದು ಮೇಜರು ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಮತ್ತೆ ಎರೆಹುಳದ ಗೊಬ್ಬರ, ಮತ್ತೆ ನಿಮ್ದು NPK micro organisms ಅಲ್ಲಿ NPK ಕನ್ಸರ್ಷಿಯಾ ಬರ್ತದೆ, ಮತ್ತೆ ನೀಮ್ ಕೋಟೆಡ್, ಇದು ಗ್ರಾನ್ಯೂಲ್ ರೂಪದಲ್ಲಿ ಇರುತ್ತೆ, ಹರಳು ರೂಪದಲ್ಲಿ ನೀಮ್ ಕಂಟೆಂಟ್ ಇರ್ತದೆ.
ಓಕೆ. ನೀಮ್ ಇದೆ.
ಇದನ್ನ ನೀವು ಒಂದು ಗಿಡಕ್ಕೆ, ಫಸಲು ಬರ್ತಾ ಇರೋ ಗಿಡಕ್ಕೆ 2 kg, ಚಿಕ್ಕ ಗಿಡಗಳಿಗಾದ್ರೆ 1 kg.
Okay
ಇದನ್ನ ಹಾಕೋದ್ರಿಂದ ನಿಮಗೆ ಸಾವಯವ ಗೊಬ್ಬರ ನಿಮ್ಗೆ ಇದರಲ್ಲಿ ಎನ್ರಿಚ್ಡ್ ಆಗಿರುತ್ತೆ. ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ನಾವು ಹಾಕ್ತಿವಲ್ಲ, ಅದು ಬಲ್ಕಿ ಫರ್ಟಿಲೈಸರ್. ನಿಮ್ಗೆ ಇವಾಗ ಹಾಕಿದ್ರೆ CN ratio ಯಾವತ್ತೂ ಜಾಸ್ತಿ ಇರುತ್ತೆ.
ಓಕೆ.
ಅದು ನಿಮ್ಗೆ ಅವೈಲೇಬಲ್ ಆಗಿ ಗಿಡ ತಗೊಳಕ್ಕೆ 2ರಿಂದ 3 ವರ್ಷ ಬೇಕು.
ಸೊ ಇದೇನ್ ಲಿಕ್ವಿಡ್ ತರ ಬರುತ್ತೆ ಇಲ್ಲ ಕ್ರಿಸ್ಟಲ್ ಏನ್ ಅದು?
ಗ್ರಾನ್ಯೂಲ್ ಹರಳು ರೂಪದಲ್ಲೇ ಬರುತ್ತೆ.
ಗ್ರಾನ್ಯೂಲ್ ಹರಳು.
ಇದು ಸ್ಯಾಂಪಲ್ ನಿಮ್ಗೆ ಅಲ್ಲಿದೆ, ತೋರಿಸ್ತಿದ್ದೆ ಬೇಕಾದ್ರೆ.
Okay okay okay.
ಓಕೆನಾ ಮೇಡಮ್? ಅಪ್ಲಿಕೇಶನ್ ಈಸಿ ಆಗ್ಲಿ ಅಂತ ಹರಳಲ್ಲಿದೆ,
ಸೀಡ್ ತರ, ಸೀಡ್ ತರ.
ಸೀಡ್ ತರ ಗ್ರಾನ್ಯೂಲ್ ಹರಳು ರೌಂಡ್ ಆಗಿ ಬರುತ್ತೆ.
ಓಕೆ
ಇದನ್ನ ನಾವು ಸಾಯಿಲ್ ಟೆಸ್ಟ್ ಮಾಡಿಸ್ತೀವಿ ನೋಡಿ. ಸಾಯಿಲ್ ಟೆಸ್ಟ್ ನಮ್ಮಲ್ಲಿ ಈ ತರ ಸಾಯಿಲ್ ಟೆಸ್ಟ್ ಮಾಡಿಸ್ತೀವಿ. ಈ ಸಾಯಿಲ್ ಟೆಸ್ಟ್ ಬೇಸಲ್ಲಿ ನಾವು ರೆಕಮೆಂಡೇಶನ್ ಮಾಡ್ತೀವಿ.
ಓಕೆ.
ಇದು ನಿಮ್ಗೆ ಸಾವಯವ ಗೊಬ್ಬರ ಆಯ್ತು. ನಾವು ಏನು ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಹೇಳ್ತೀವಲ್ಲ, ಅದು ಬಲ್ಕಿ. ನಿಮ್ಗೆ ಒಂದು ಟನ್ ಗೊಬ್ಬರಕ್ಕೂ ಇದಕ್ಕೂ ಬಹಳ ಡಿಫ್ರೆನ್ಸ್ ಇದೆ.
ಹೌದಾ, ಓಕೆ.
ಇದು ನಿಮ್ಗೆ per kg as a per kg ಲೆಕ್ಕದಲ್ಲಿ ಹೇಳಿದ್ರೆ 20 ರೂಪಾಯಿ ಬಂದ್ಬಿಡುತ್ತೆ. ಅದಾದ್ರೆ ನಿಮ್ಗೆ 7,000 8,000 ಕೊಟ್ರೆ ಒಂದು ಟ್ರ್ಯಾಕ್ಟರ್ ರೋಡ್ಗೆ ಅದು ಸಿಗಲ್ಲ, ಅದು 2 ವರ್ಷ ಆದ್ಮೇಲೆ ನಿಮಗೆ ಸಿಗೋದು.
ಹೌದು ಹೌದು, ಸಿಗೋದು ಕರೆಕ್ಟ್.
ಹಂಗಾಗಿ ಇದನ್ನ ಹಾಕೋದ್ರಿಂದ ನಿಮ್ಗೆ ಅದರದ್ದು ಕಂಪ್ಲೀಟ್ ಅವಾಯ್ಡ್ ಮಾಡ್ಬೋದು, ಕಾಸ್ಟ್ ಕಮ್ಮಿ ಆಗುತ್ತೆ. ಇದ್ರ ಜೊತೆಗೆ ನೀವು ಸಾಯಿಲ್ ರಿಪೋರ್ಟ್ ನೋಡ್ಕೊಂಡು ನಾವು ಪೊಟ್ಯಾಶ್ ಹಾಕ್ಬೇಕಾ ಬೇಡವಾ, ಫಾಸ್ಫರಸ್ ಹಾಕ್ಬೇಕಾ ಬೇಡವಾ, ಅದನ್ನ ಮಾತ್ರ ರೆಕಮೆಂಡ್ ಮಾಡ್ಬೋದು ಅಷ್ಟೇ.
ಓಕೆ, ಫಾಸ್ಫರಸ್
ಅದು ಕೂಡ ಆರ್ಗ್ಯಾನಿಕಲಿ ಗೊಬ್ಬರಗಳು ಸಿಗುತ್ತೆ. ಈಗ ಕಬ್ಬಲ್ಲಿ ಕಾಕಂಬಿ ಬರುತ್ತೆ ನೋಡಿ ಮೇಡಮ್, ಮಲಾಸು, ಅದ್ರಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಿ ಪೊಟ್ಯಾಶ್ನ.
ಆರ್ಗ್ಯಾನಿಕ್. ಹೌದೌದು.
So organic.
ರಾಕ್ ಫಾಸ್ಫೇಟ್ ಅಲ್ಲಿ ಫಾಸ್ಫರಸ್ ಸೆಪರೇಟ್ ಮಾಡಿರ್ತೀವಿ. ಆರ್ಗ್ಯಾನಿಕ್ ಅಲ್ಲಿ ಫಾಸ್ಫರಸ್ ಕಂಪ್ಲೀಟ್. ಈಗ ಗೌರ್ಮೆಂಟ್ ಆಗಿರ್ಬೋದು, ನಮ್ಮ ಇಲಾಖೆ ಆಗಿರ್ಬೋದು, ಎಲ್ಲರೂ ಈಗ ಸಾವಯವಕ್ಕೆ ಟರ್ನ್ ಆಗಬೇಕು, ಸಾವಯವ ಬಳಸಿ ಅಂತ ಇರೋದ್ರಿಂದ ಈ ಸಾವಯವ ಕಂಪ್ನಿಗಳು ಕೂಡ ಸಾವಯವ ಗೊಬ್ಬರಕ್ಕೆ ಅಪ್ರೋಚ್ ಕೊಟ್ಟು ಜಾಸ್ತಿ ಅದಕ್ಕೆ ಉತ್ತೇಜನ ಮಾಡ್ತಾರೆ. ಇದೇ ತರ ಮೈಕ್ರೋ ನ್ಯೂಟ್ರಿಯೆಂಟ್, ಈಗ ಹಣ್ಣು ಹೊಡ್ಕಾಗಲ್ಲ ಅಡಿಕೆನಲ್ಲಿ, ಅಡಿಕೆ ಅಂದಿದ್ಕೆ ಕಾಯಿ ಹರಳು ಉದುರೋದು, ಅದಕ್ಕೆಲ್ಲದಕ್ಕೂ ಮೈಕ್ರೋ ನ್ಯೂಟ್ರಿಯೆಂಟ್ ಅದೇ ಆಗೋ ಪ್ರಾಬ್ಲಮ್.
ಅಡಿಕೆ ಗಿಡಕ್ಕೆ. ಹಾ, ಇವಾಗೆಲ್ಲ ಜಾಸ್ತಿ ಅದೇ ಅಲ್ವಾ ಅಗ್ರಿ?
ಹಂಗಾಗಿ ಮತ್ತೆ ನಮ್ಮಲ್ಲಿ ಫೀಲ್ಡ್ ವಿಸಿಟ್ ಕೊಡ್ತೀವಿ, ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ. ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನ್ ರೋಗ, ಏನು ನ್ಯೂಟ್ರಿಯೆಂಟ್ ಕಮ್ಮಿ ಇದೆ, ಯಾವ್ದು ಜಾಸ್ತಿ ಇದೆ, ಅದೆಲ್ಲ ಫೀಲ್ಡ್ ವಿಸಿಟ್ ಕೂಡ ಅವೈಲೇಬಿಲಿಟಿ ಇದೆ ನಮ್ಮ ಕಂಪ್ನಿಯಲ್ಲಿ.
ಓಕೆ, ನೀವೆಲ್ಲ ಚೆಕ್ ಮಾಡ್ತೀರಾ? ಓಕೆ, ಸೊ ನಿಮ್ದು ಏನಾದ್ರು ಕಾಂಟ್ಯಾಕ್ಟ್ ಡೀಟೇಲ್ಸ್?
ಎಸ್ ಸರ್, ನಾನು ತುಮಕೂರಲ್ಲಿ ಪಾವಗಡ ಆಗಿರೋದ್ರಿಂದ, ನಾನು ಫೀಲ್ಡ್ ವಿಸಿಟ್ ಆಗಿರೋದ್ರಿಂದ ಇದು ನನ್ನ ಕಾಂಟ್ಯಾಕ್ಟ್ ನಂಬರ್, ಮುರಳೀಧರ್ ಅಂತ ಇದು ನನ್ನ ನಂಬರ್.
ಮುರಳೀಧರ್. ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಫೀಲ್ಡ್ ವಿಸಿಟ್ ನಾನೇ ಬರ್ತೀನಿ.
ನಾವು ಬೇರೆಯವ್ರಿಗೂ ಸಜೆಷನ್ ಮಾಡ್ಬೋದಲ್ವಾ?
ಸಜೆಷನ್ ಖಂಡಿತ ಖಂಡಿತ madam.
Thank you so much, sir. Thank you so much for your information.
Thank you madam, thank you. ಬ್ಯಾಕ್ಟೀರಿಯಾಗಳು
Sir, ಇದರಿಂದ ಎರೆಹುಳು ಏನು ಸಾಯೋದಿಲ್ಲ?
ಇನ್ನೂ ಎನ್ರಿಚ್ ಆಗುತ್ತೆ ಸರ್.
ಎನ್ರಿಚ್ ಆಗುತ್ತಾ ಇದು ಹಾಕೋದ್ರಿಂದ?
ಹೌದು ಹೌದು, ಲಿಕ್ವಿಡ್
ಅದೇ ಇದು ಲಿಕ್ವಿಡ್, ಮತ್ತೆ ನೀವಿದು ಹೇಳಿದ್ರಲ್ಲ,
ಹೌದು. ಹಾ,
ಇದು ಹಾಕೋದ್ರಿಂದ ಏನು ಎರೆಹುಳಿಗೆ ಏನು ಪ್ರಾಬ್ಲಮ್?
ಏನಿಲ್ಲ ಸರ್, ನಾವು ಇದ್ರಲ್ಲೂ ಕೂಡ ಎರೆಹುಳದ ನಮ್ದು ಏನೇ NPK consortia ಹೇಳಿದ್ನಲ್ಲ ಮೈಕ್ರೋಬಿಯಲ್, ಇದು ಕೂಡ ನಾವು ಇದಕ್ಕೆ ಆಡ್ ಮಾಡಿರ್ತೀವಿ, ಸ್ಪ್ರೇ ಏನು ಕೊಟ್ಟಿರ್ತೀವಿ. ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಅದು ಸಪ್ರೇಟ್ ಇದೆ, ಅದು ನಿಮ್ಗೆ ಫಾರ್ಮುಲಾ ಇದೆ.
ನಿಮ್ಮ ಫ್ಯಾಕ್ಟ್ರಿ ಮಲ್ಲಾಡಿಯಲ್ಲಿ?
ಮಲ್ಲಾಡಿಹಳ್ಳಿ.